ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಾನಿದ್ದೀನಿ ರಂಜಿತಾ ಮನೆಯಲ್ಲಿ. ಯಾರವ್ರೆ?
ನಮ್ಮ ಮಾವ. ಇನ್ಯಾರು ಇರ್ತಾರೆ?
ಯಾರಿಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ.
ವಿಡಿಯೋ ಮಾಡ್ತಾ ಇದೀಯಾ?
ಸುಮ್ಮನೆ ಬಂದೆ ನನ್ನ ಫ್ರೆಂಡ್ ಮನೆಗೆ. ಏನಿದು ವಾಚು? ಪಾ, ಚೆನ್ನಾಗಿದೆ. ಚೈನು ಬೇರೆ ಐತಾ ಇದಕ್ಕೆ? ಅಲ್ಲ, ಇದಿದೇನೋ ಅಲ್ವಾ? ಬ್ರೇಸ್ಲೆಟ್.
ತೋರಿಸ್ದೆ.
ಹಂಗ? ಚೆನ್ನಾಗೈತೆ, ಹಾಕೊಳ್ಳಿ.
ನೀವು ತೋರಿಸ್ತಲ್ಲ, ಏನು ಮನೆ ಕೆಲಸ ಮಾಡೋದನ್ನ ವಿಡಿಯೋ ಮಾಡ್ಕೊತಾರೆ ಯವ್ವಾ.
ಅಯ್ಯವ್ವ, ಪಾಪ ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ.
ಅಬ್ಬಬ್ಬಬ್ಬ.
ಕೂಡಿಸಿ ಎತ್ತಿ ಇವಾಗ ಪ್ಯಾಕಿಂಗ್.
ಅದೇ ಇವಾಗ ಓಡ್ ಬಂದಿದ್ಯಾ ಅಲ್ವಾ? ಸರಿ, ನನ್ನ ಫ್ರೆಂಡ್ಗೆ ಹೆಲ್ಪ್ ಮಾಡೋಣ ಅನ್ನೋದೇನಾದ್ರೂ ಐತಾ ನಿನಗೆ? ಐತಾ? ಒಂದ್ ಸೀರೆ ಉಡ್ಸಕ್ ಬರ್ಲಿಲ್ಲ, ಅಟ್ಲೀಸ್ಟ್ ಒಂದ್ ಸೀರೆ ಬಿಚ್ಚಕ್ಕಾದ್ರೂ ಬರ್ಲಿಲ್ಲ.
ನಿಮ್ಮ ದೇವ್ರದು. ಆಮೇಲೆ ರಾಂಗ್ ಅನ್ಕೋಬೇಡಿ, ದೇವ್ರದು. ಹೆಂಗೆಲ್ಲ ನೋಡಿ ಹೇಳ್ತಾರೆ ನನ್ನ ಫ್ರೆಂಡು. ಈ ಡ್ರೆಸ್ಸಲ್ಲಿ ನಾನು ಇವತ್ತು ಚೆನ್ನಾಗಿ ಕಾಣಿಸ್ತಾ ಇದ್ದೀನಂತೆ. ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ?
ಇಲ್ಲ, ಈ ದುಪ್ಪಟ್ಟ ಎಲ್ಲ ನೀನು ಯಾವತ್ತೂ ಹಾಕತ್ತಿರ್ಲಿಲ್ಲ. ಅಂದ್ರೆ ನಾನು 1.5 ವರ್ಷದಿಂದ ನಾನು ಯಾವತ್ತೂ ನೋಡಿಲ್ಲ. ಈ ತರ ಕ್ಲಟರ್ ಅನ್ನು ನೋಡಿದ್ದೀನಾ?
ನೋಡಿಲ್ಲ.
ಇಲ್ಲ ತಾನೆ? ಮತ್ತೆ?
ಫುಲ್ ಟ್ರೆಡಿಷ್ನಲ್ ಆಗಿ ಕಾಣ್ತಾ ಇದ್ದೀನಾ?
ಹ್ಞೂ ಕಣೆ, ಗೌರಮ್ಮ ಇದ್ದಂಗಿದ್ದೀಯಾ.
ಅಮ್ಮ, thank you. Gowramma ಅಂತೆ ನಾನು.
ಅಲ್ಲ, ಮಹಾಲಕ್ಷ್ಮಿ.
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 ಹಂಗಾದ್ರೆ ನಾನೇ ಇವಾಗ ಲಕ್ಷ್ಮಿ ಕೂಡ್ಸಿದಾಯ್ತು, ಇವಾಗ ಇನ್ನೊಂದು ಲಕ್ಷ್ಮಿ ಬಂದು.
ಜನಿಸಿದಂತೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ.
ನಮ್ಮ ಬರ್ತಾನೆ ಅವ್ರೆ.
ಬರ್ತಾನೆ ಅವರ. ಪಾಪ ಕಸ ಗುಡಿಸ್ತವ್ರೆ. ಎಷ್ಟು ಕೆಲಸ ಮಾಡ್ತಾರೆ ನೋಡಿ.
ಇನ್ಯಾರವ್ವ ನಮ್ಮ ಮನೇಲಿ ಮಾಡೋರು?
ಎಷ್ಟು ಕೆಲಸ ಮಾಡ್ತಿದ್ದಾರೆ.
ನಾನೇ ಮಾಡ್ಬೇಕಲ್ಲ, ಅಡುಗೆ ಮಾಡ್ಬೇಕು ಮೇನ್ ಆಗಿ.
ಸರಿ, ನಾನು ಹೆಲ್ಪ್ ಮಾಡಲ ಸ್ವಲ್ಪ?
ತಾಯಿ.
ಸ್ಟ್ಯಾಂಡ್ ಎತ್ತೀನಿ.
ಅಲ್ಲಿ ಸ್ಟ್ಯಾಂಡ್ ಎತ್ಬಿಟ್ಟು ಏನ್ ಮಾಡ್ತೀಯ?
ಕಸ ಗುಡಿಸ್ತೀನಿ ಆಮೇಲೆ. ನೋಡಿ, ಸ್ಟ್ಯಾಂಡ್ ಎತ್ತಿ ಹೆಲ್ಪ್ ಮಾಡಿಕೊಟ್ಟೆ.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ದೇಹಾದ್ಯಂತ ಸಹಿಸಲಾಗದ ಮರಣ ಸಂಕಟ. ಅಯ್ಯೋ, ನನ್ನ ಪ್ರಾಣ ಹೋಗುತ್ತಿದೆ, ನನ್ನ ಪ್ರಾಣ ಹೋಗುತ್ತಿದೆ ಎಂದದ್ದಷ್ಟೇ ನನಗೆ ಜ್ಞಾಪಕ. ಈಗ
ಸಾಹಸ.
ಬಿಟ್ಟಿದೀಯ ಒಂದ್ಸಲ ನೀನ್ ತೋಳ್ ತೋರ್ಸು.
ಇಲ್ಲಿ ಇಷ್ಟು. ಏ, ಎತ್ತೀನಿ ಎತ್ತೀನಿ ಎತ್ತೀನಿ, ನಾನು ಎತ್ತೀನಿ, ನಾನು ಎತ್ತೀನಿ.
ಅಯ್ಯೋ, ಇಷ್ಟೊಂದೆಲ್ಲ ಹೆಲ್ಪ್ ಮಾಡ್ಬಿಟ್ರೆ ನಾನ್ ಸೋಂಬೇರಿ ಬಿದ್ದೋಯ್ತೀನಿ ಆಮೇಲೆ.
ಹೌದಾ?
ಮನಿಕೊಂಡ್ಬಿಡ್ತೀನಿ. ಲೈಟ್ ಹಾಕಿ, ಕತ್ಲೆ ಅಲ್ವೇನೆ?
ಲೈಟ್ ಬೇರೆ ಹಾಕ್ಬೇಕಂತೆ. ಯಾವ ಸ್ವಿಚ್ಚು?
ಥರ್ಡ್.
ಥರ್ಡ್ ಅಂತೆ. ಆಗದೆ. ಹಾಂ, ಇವಾಗ ಮಿಂಚ್ತಾ ಇದ್ದೀರಾ.
ಇಷ್ಟೆಲ್ಲ ಕರ್ರಗ್ ತೋರಿಸ್ಬಿಟ್ಟು.
ಕರ್ರಗೆ ತೋರ್ಸೋದು ನಾನು. ಬೆಳ್ಳಿಕ್ಕೆ ಇದ್ದೀರಾ ಯಾರು ಕರ್ರಗೆ?
ಅಲ್ಲ, ಲೈಟಲ್ಲಿ ಕಾಣ್ತಲೇ ಗುಡ್ಸೋದು ನೋಡ್ಬಿಟ್ಟು ಹೇಳ್ತಾರೆ, ನಿಮ್ಮ ಫ್ರೆಂಡ್ ಎಷ್ಟು ಚೆನ್ನಾಗಿ ಕಸ ಗುಡಿಸ್ತಾರಲ್ವಾ ಅಂತ. ಯಾಕೆ ಹೇಳೋ, ಅಲ್ಲಂತಲ್ಲ ಆಗ್ತಾ ಇದೀನಿ ಪಕ್ಕಿ ಇಲ್ಲಂತಲ್ಲ ಆಗ್ತಾ ಇದೀನಿ. ಸದ್ಯಕ್ಕೆ ಕಸ ಗುಡ್ಸೋದ್ಕಿಂತ ಇಂಪಾರ್ಟೆಂಟ್ ಕೆಲಸಗಳವೆ.
ಏನು?
ಎಷ್ಟು ಬಿದ್ದೈತೆ.
ಎಲ್ಲ ಎತ್ತಿಟ್ಟಿದ್ದಾಯ್ತಾ ದೇವ್ರದ್ದು?
ಹಾ, ಅದೆಲ್ಲ ಮುಗಿಸ್ಬಿಡೋಣ.